Lok Sabha ಚುನಾವಣೆ ಹಿನ್ನೆಲೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದೆ. ಹಾಗೆ ಮತದಾರರು ವೋಟ್ ಹಾಕುವುದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈ ಮಧ್ಯೆ ಕೆಲ ಗ್ರಾಮಗಳು ಅಭಿವೃದ್ಧಿಯಾಗದ ಕಾರಣ ಚುನಾವಣೆಯನ್ನ ಬಹಿಷ್ಕರಿಸಿವೆ. ಹಾಗಾದ್ರೆ ಮತ ಬಹಿಷ್ಕಾರಕ್ಕೆ ಕಾರಣವಾದ್ರೂ ಏನು? ಆ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಅವರೆಲ್ಲ ಹೊಲದಲ್ಲಿ ಮನೆ ಮಾಡಿಕೊಂಡು ವ್ಯವಸಾಯ ಮಾಡುವ ರೈತರು. ಹೊಲದಲ್ಲೇ ಅವರ ವಾಸ. ಆದ್ರೆ ರಾತ್ರಿ ಆಗ್ತಿದ್ದಂತೆ ಕತ್ತಲ ಕೋಣೆಯಲ್ಲಿ ಜೀವನ ಸಾಗಿಸಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮೇಣದ ಬತ್ತಿಯೇ ಆಸರೆ. ಅಷ್ಟೇ ಅಲ್ಲ, ಹೆಂಗಸರು ಅಡುಗೆ ಮಾಡಲು ಮೇಣದ ಬತ್ತಿಯೇ ಆಧಾರ. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಯಲ್ಲಿ ಗೃಹಜ್ಯೋತಿ ಕೂಡ ಮುಖ್ಯವಾದ ಗ್ಯಾರಂಟಿಯಾಗಿದೆ. ಆದರೆ ಈ ದೃಶ್ಯಗಳನ್ನ ನೋಡಿದ್ರೆ ವಿದ್ಯುತ್ ಭಾಗ್ಯ ಇಲ್ಲ ಎನ್ನಬಹುದು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Bagalkote ಯ ಯಡಳ್ಳಿ ತೋಟದ ವಸತಿ ಪ್ರದೇಶದಲ್ಲಿ. ಇಲ್ಲಿನ ಗ್ರಾಮಸ್ಥರು ಪ್ರತಿ ರಾತ್ರಿ ಕತ್ತಲಲ್ಲೇ ಜೀವನ ಸಾಗಿಸುವಂತಾಗಿದೆ.
ನಮ್ಗೆ ಕರೆಂಟಿಂದು ಭಾಳ ಪ್ರಾಬ್ಲಮ್ ಐತ್ರಿ. ನಮ್ಗೆ ಒಟ್ಟು ದಾರಿದು ಪ್ರಾಬ್ಲಮ್ ಐತ್ರಿ. ಮಕ್ಳು ಓದಾಕ ಬಂದ್ವು ಅಂದ್ರೆ ಕರೆಂಟ್ ಇರಂಗಿಲ್ಲ ರೀ. ಒಳ್ಳೆಣ್ಣೆ ದೀಪ ಎಷ್ಟಂತ ಹಚ್ಚೋಣ ರೀ. ಚಿಮ್ನಿನೂ ಬಂದ್ ಮಾಡ್ಯಾರ ರೀ ಸರ್ಕಾರದವರು. ಆಮೇಲೆ ಭಾಳ ಸಮಸ್ಯೆ ಐತ್ರಿ ಹುಡುಗರಿಗೆ. ನಾವು ಸಂಜೆನ ದುಡ್ದು ಬಂದು ಹುಡುಗರಿಗೆ ಊಟ ಮಾಡ್ಸಿವಿ ಅಂದ್ರೆ ಅಡ್ಗೆ ಮಾಡಕ್ಕೆ ಅನುಕೂಲ ಇಲ್ಲ. ಹಿಟ್ನ್ಯಾಗ ಏಸ್ ಹುಳ ಬೀಳ್ತಾವೋ, ನೀರ್ನ್ಯಾಗ ಏಸ್ ಹುಳ ಬೀಳ್ತಾವೋ, ಕತ್ತಲ್ದಾಗ ಕಾಣಂಗಿಲ್ಲ ರೀ. ಮೊಬೈಲ್ ಬ್ಯಾಟ್ರಿ ನಾವು ಎಷ್ಟಂತ ಹಚ್ಚೋಣ ರೀ. ಅವು ಕರೆಂಟ್ ಇದ್ರೆ ಬ ಚಾರ್ಜ್ ಆಕಾವ್ರಿ, ಇಲ್ಲಂದ್ರೆ ಆಗಂಗಿಲ್ಲ ರೀ. ನಮಗೆ ಭಾಳ ಸಮಸ್ಯೆ ಐತ್ರಿ. ನೀವು ಕರೆಂಟ್ ಕೊಟ್ರೆ, ನಿಮ್ಗೆ ದಾರಿದ ಅನುಕೂಲ ಮಾಡಿಕೊಟ್ರೆ ನಿಮ್ಗೆ ವೋಟ್ ಮಾಡ್ತೀವಿ ರೀ. ನಾವು ಇಲ್ಲಿಕಾರ ವೋಟ್ ಮಾಡಂಗಿಲ್ಲ ರೀ. ಐವತ್ತು ಮನೆ ಅದೀವಿ ನಾವು ಹೊಲ್ಗೊಳಗ.
ಇನ್ನು ಇಲ್ಲಿನ ಗ್ರಾಮಸ್ಥರು ಇದು ಬರೀ ಕರೆಂಟ್ನ ಸಮಸ್ಯೆ ಮಾತ್ರ ಅಲ್ಲ, ಇಲ್ಲಿ ರಸ್ತೆ ನೀರಿನ ಸಮಸ್ಯೆಯೂ ಇದ್ದು ಯಾವುದೇ ಜನಪ್ರತಿನಿಧಿಗಳು ಅಧಿಕಾರಿಗಳು ತಲೆ ಕೆಡಿಸಿಕೊಳ್ತಿಲ್ಲ. ಕೇವಲ ಚುನಾವಣಾ ಸಂದರ್ಭದಲ್ಲಿ ಓಟ್ ಕೇಳೋಕೆ ಬರ್ತಾರೆ, ಆದ್ರೆ ಸಮಸ್ಯೆಗೆ ಮಾತ್ರ ಸ್ಪಂದಿಸ್ತಿಲ್ಲ ಅಂತ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಕರೆಂಟಿನ ಸಮಸ್ಯೆ ಭಾಳ ಐತ್ರಿ ಸರ್. ರಸ್ತಾದ ವ್ಯವಸ್ಥೆ ಇಲ್ರಿ, ಕರೆಂಟಿನ ಸೌಲಭ್ಯ ಇಲ್ರಿ. ಮಕ್ಳಿಗೆ ಸಾಲಿಗೆ ಕಳಿಸ್ಬೇಕಂದ್ರ ಮಳಿ ಒಳಗೆ ಕರ್ಕೊಂಡು ಹೋಗ್ಬೇಕು, ಕಳಿಸ್ಬೇಕ್ರಿ. ಹಿಂಗಾಗಿ ಒಂದೊಂದು ದನ ಸ್ಕೂಲ್ನು ಸೂಟಿ ಮಾಡ್ತಾರೆ ರೀ. ಸಮಸ್ಯೆ ಭಾಳ ಐತ್ರಿ ಸರ್.
ಕರೆಂಟ್
ನೀರಿಂದಾಗಲಿ ಮತ್ತು ಕರೆಂಟಿಂದಾಗಲಿ ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು ರೀ ಸರ್.
ಯಾರು ಯಾರು ಅಧಿಕಾರಿಗಳಿಗೆ ಹೇಳಿದ್ರು?
ಬಂದಿಲ್ರಿ ಸರ್, ಯಾರು ಏನು ಕೇಳೋದಿಲ್ರಿ. ಅವಾಗ ಎಲೆಕ್ಷನ್ ಇದ್ದಾಗ ಅಷ್ಟು ಬರ್ತಾರೆ ಸರ್, ಅದಾದ್ಮೇಲೆ ಏನು ಬರೋದೇ ಇಲ್ರಿ ಸರ್.
ಅತ್ತ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಯೂ ಇಲ್ಲ, ಇತ್ತ ಮೋದಿ ಸರ್ಕಾರದ ಗ್ಯಾರಂಟಿಯೂ ಇಲ್ಲದೆ ಜನರು ಮತದಾನ ಬಹಿಷ್ಕಾರಕ್ಕೆ ಮುಂದಾಗಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ನಮ್ಮ ಮೂಗಿಗೆ ತುಪ್ಪ ಸವರೋ ಕೆಲಸ ಮಾಡಬೇಡಿ ಅಂತ ಕಂಡ ತುಂಡವಾಗಿ ಹೇಳ್ತಿದ್ದಾರೆ. Siddu Duttarangavi, Republic Kannada, Bagalkote.
Lok Sabha ಮತದಾನ ಮತದಾನಕ್ಕೆ ಭರ್ಜರಿ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಅಭ್ಯರ್ಥಿಗಳ ಬಹಿರಂಗ ಪ್ರಚಾರ ಮುಗಿದಿದೆ. ಚುನಾವಣೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಈ ಹೊತ್ತಲ್ಲೇ ಕರಾವಳಿಯಲ್ಲಿ ನಕ್ಸಲ್ಗಳ ಆತಂಕ ಹೆಚ್ಚಾಗ್ತಾ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Lok sabha ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ನಾಳೆ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಜಿಲ್ಲೆಯಲ್ಲಿ ಈಗಾಗಲೇ ಬಹಿರಂಗ ಪ್ರಚಾರ ಮುಕ್ತಾಯಗೊಂಡಿದ್ದು, ಅಭ್ಯರ್ಥಿಗಳು ಮನೆ ಮನೆಗೆ ತೆರಳಿ ಮತ ಕೇಳಬಹುದಾಗಿದೆ. ಲೋಕಸಮರಕ್ಕೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸನ್ನದ್ಧವಾಗಿದ್ದು, ಈ ಬಾರಿ ಪೊಲೀಸ್ ಇಲಾಖೆಗೆ ನಕ್ಸಲ್ ಕಾಟ ಎದುರಾಗಿದೆ. Lok sabha ಚುನಾವಣೆ ಘೋಷಣೆಯಾದ ಬಳಿಕ ಪಶ್ಚಿಮ ಘಟ್ಟದ ತಪ್ಪಲಿನ ದಕ್ಷಿಣ ಕನ್ನಡ, ಕೊಡಗು ಜಿಲ್ಲೆಯ ಗಡಿ ಕಾಡಿನಲ್ಲಿ ನಕ್ಸಲರು ಪತ್ತೆಯಾಗಿದ್ದು ಪೊಲೀಸ್ ಇಲಾಖೆಯ ನಿದ್ದೆಗೆಡಿಸಿದೆ. ಮತದಾನದ ವೇಳೆ ನಕ್ಸಲ್ ಆತಂಕ ಎದುರಾಗದಂತೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆ ಹೈ ಅಲರ್ಟ್ ಆಗಿದೆ.
ಕ್ರಿಟಿಕಲ್ ಏರಿಯಾಸ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಕೂಡ ಮೂವತ್ತು ರೂಟ್ ಮಾರ್ಚ್ ಮಾಡಿಸಿದ್ದೀವಿ. ಅಲ್ಲಿ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಕೂಡ ಆಗಿದೆ. ಹಾಗೆ some areas which have been previously identify identified as Naxal related booths, means periphery ಝೋನ್ನಲ್ಲಿ, ಫಾರೆಸ್ಟ್ಗೆ ಹತ್ತಿರದ ಝೋನ್ನಲ್ಲಿ ಏನಿದೆ ಅಲ್ಲಿ route march plus A N ಎಫ್ದು combing operations ಆಗಿದೆ. ಪ್ಲಸ್ ಅಲ್ಲಿ ಈಗ ಒಂದು ಎ ಎನ್ ಎಫ್ ಟೀಮ್ ಆ ಜಾಗದಲ್ಲಿ continuously till election gets over stationed ಇದೆ and they are continuously doing the combing exercise.
Naxal ಪೀಡಿತ ಪ್ರದೇಶಗಳಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವಿಶೇಷ ಭದ್ರತೆಯನ್ನ ನಿಯೋಜಿಸಿದೆ. ಜಿಲ್ಲೆಯಲ್ಲಿ ಹದಿನೆಂಟು ನಕ್ಸಲ್ ಪೀಡಿತ ಪ್ರದೇಶವನ್ನ ಗುರುತಿಸಿರುವ ಪೊಲೀಸ್ ಇಲಾಖೆ ನಕ್ಸಲ್ ಪೀಡಿತ ಪ್ರದೇಶದ ಮತಗಟ್ಟೆಗಳಿಗೆ ಸಿಎಪಿಎಫ್ ಫೋರ್ಸ್ ನಿಯೋಜಿಸಿದೆ.
ಬೂತ್ಸ್ಗೂ ಕೂಡ ನಾವು ಸಿ ಆರ್ ಪಿ ಎಫ್ ಸಿಬ್ಬಂದಿನ ಡೆಪ್ಲಾಯ್ ಮಾಡಿದ್ದೀವಿ. ಸೊ ಎಲ್ಲ ರೀತಿಯಲ್ಲಿ ಕ್ರಮ ಆಗಿದೆ. ಅಲ್ಲಿ ಯಾರೂ ಕೂಡ ಈವನ್ ಒನ್ ಪರ್ಸೆಂಟ್ ತೊಂದರೆ ಇಲ್ಲದೆ ಆರಾಮಾಗಿ ಬಂದು ವೋಟ್ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. ಸೊ ಹಾಗಾಗಿ ಅವರು ಫ್ರೀಯಾಗಿ ಬಂದು ವೋಟ್ ಮಾಡ್ಬೋದು.
ಒಟ್ನಲ್ಲಿ ಜನ ಯಾವುದೇ ಆತಂಕಕ್ಕೆ ಒಳಗಾಗದೆ ಮತದಾನ ಮಾಡಲು ಪೊಲೀಸ್ ಇಲಾಖೆ ವಿಶೇಷ ನಿಗಾ ವಹಿಸಿದೆ. ದಕ್ಷಿಣ ಕನ್ನಡ ಮಂದಿಗೆ ಆತ್ಮವಿಶ್ವಾಸ ಹಾಗೂ ಧೈರ್ಯ.